ಸರ್, ಸ್ವಲ್ಪ ಹಿಂದೆ ಬನ್ನಿ ಸರ್. ಹಲೋ.
ಗಣಾಧಿಪತಿ ನಮಃ, ಉಮಾಮಹೇಶ್ವರಾಭ್ಯ ನಮಃ, ವಾಣಿ ಹಿರಣ್ಯಗರ್ಭಾಯ ನಮಃ, ಶಚಿ
ಅಣ್ಣ, ಹಿಂಗಾದ್ರೆ ಹೆಂಗೆ ಮತ್ತೆ?
ಕರಿಷ್ಯಾಮಿ ನಾಮಕರಣ ಪೂಜಾಂ ಸಮರ್ಪಯಾಮಿ.
ಸರ್, ಮಮ್ಮ, ನೀವು ಚೂರು ಆ ಕಡೆ ಇರಿ.
ಅವ್ರ ಸೈಡಿಗೆ ಬಂದ್ರೆ ಆನೆ ಮತ್ತೆ ಹೊರಗೆ ಬಂದ್ರೆ ಏನ್ ಮಾಡ್ತೀಯ?
ಏ, ಒಳ್ಳೆ ಪಿಕ್ಚರ್.
ಓಂ ಗಜರಾಜ ಪೂಜಾಂ ನಾಮಕರಣ ಪೂಜಾಂ ಸಮರ್ಪಯಾಮಿ.
ಈ ಟೈಮಿಗೆ ಕರೆಕ್ಟ್.
ಚಾಮುಂಡಿ ಚಾಮುಂಡಿ ಚಾಮುಂಡಿ.
ಎಲ್ಲರಿಗೂ ನಮಸ್ಕಾರ. ವಿಶ್ವ ಆನೆ ದಿನಾಚರಣೆಯ ಶುಭಾಶಯಗಳು. ಆನೆ ಅಂದ ಕೂಡಲೇ ನಮ್ಮ ಶಿವಮೊಗ್ಗ ಅಥವಾ ಮಲೆನಾಡಿನ ಭಾಗದವ್ರಿಗೆ ನೆನಪಾಗೋದು ಸಕ್ರೆಬೈಲು ಆನೆ ಬಿಡಾರ. ಹೌದು, ಇವತ್ತು ನಾವು ಸಕ್ರೆಬೈಲು ಆನೆ ಬಿಡಾರದಲ್ಲಿದ್ದೀವಿ. ಇಲ್ಲಿ ಇವತ್ತು ವಿಶ್ವ ಆನೆ ದಿನಾಚರಣೆಯನ್ನು ಅತ್ಯಂತ ಸಂಭ್ರಮದಿಂದ ಸಡಗರದಿಂದ ಆಚರಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಇವತ್ತಿಲ್ಲಿ ಮತ್ತೊಂದು ವಿಶೇಷತೆ ಇದೆ. ಇಲ್ಲೇ ಜನಿಸಿದಂತಹ ಎರಡು ಆನೆ ಮರಿಗಳಿಗೆ ನಾಮಕರಣವನ್ನು ಕೂಡ ಮಾಡಲಾಗಿದೆ. ಬೆಳಿಗ್ಗೆ 8 ಗಂಟೆಯಿಂದ ಆ ಎಲ್ಲ ಇಲ್ಲಿರುವಂತಹ 23 ಆನೆಗಳಿಗೆ ಒಂದು ರೀತಿಯಾಗಿ ಆ ಸಂಭ್ರಮದಿಂದಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಅದರ ಜೊತೆಯಲ್ಲೇ ಶಾಸ್ತ್ರಬದ್ಧವಾಗಿ ಇಲ್ಲಿ ಜನಿಸಿದಂತಹ ಎರಡು ಆನೆ ಮರಿಗಳಿಗೆ ತುಂಗ ಹಾಗೆ ಚಾಮುಂಡಿ ಎನ್ನುವ ಹೆಸರುಗಳನ್ನು ಇಟ್ಟಿದ್ದಾರೆ. ಅದು ಎರಡೂ ಕಿವಿಗಳಲ್ಲಿ 3 ಬಾರಿ ಹೆಸರುಗಳನ್ನು ಹೇಳೋದ್ರ ಮುಖೇನವಾಗಿ ಶಾಸ್ತ್ರಬದ್ಧವಾಗಿ ವನ್ಯಜೀವಿ ಇಲಾಖೆಯವರು ಇಲ್ಲಿ ಇವತ್ತು ಆನೆ ದಿನಾಚರಣೆಯನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಬರುವಂತಹ ಆಗಮಿಸುವಂತಹ ಸಾರ್ವಜನಿಕರಿಗೂ ಕೂಡ ಆನೆಗಳಿಗೆ ಸಂಬಂಧಿಸಿದಂತೆ ಮಾಹಿತಿಗಳನ್ನು ನೀಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಆ ಸಾರ್ವಜನಿಕರು ಹಾಗೆ ಆನೆಗಳ ಜೊತೆಯಲ್ಲಿರುವಂಥ ಒಂದು ಬಾಂಧವ್ಯವನ್ನು ಕೂಡ ನಾವು ಬೆಳೆಸ್ಕೋಬೋದು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಸುತ್ತ ಇರುವಂತಹ ಶಾಲೆಗಳಲ್ಲೂ ಕೂಡ ಈ ಒಂದು ಆನೆ ದಿನಾಚರಣೆ ಪ್ರಯುಕ್ತವಾಗಿ ಚಿತ್ರಕಲಾ ಸ್ಪರ್ಧೆಗಳಾಗಿರ್ಬೋದು, ಸಾಕಷ್ಟು ರೀತಿಯ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಒಂದು ರೀತಿಯಾಗಿ ಇವತ್ತು ಆನೆ ದಿನಾಚರಣೆಯನ್ನ ಈ ಒಂದು ಆನೆ ಬಿಡಾರದಲ್ಲಿ ಅತ್ಯಂತ ಸಂಭ್ರಮದಿಂದಾಗಿ ಹೇಗೆ ನಾವು ಮನೆಗಳಲ್ಲಿ ಒಂದು ನಾಮಕರಣವನ್ನಾಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಕಾರ್ಯಕ್ರಮಗಳನ್ನು ಮಾಡಿದ್ರೆ ಎಷ್ಟು ಸಂಭ್ರಮದಿಂದ ಆಚರಣೆ ಮಾಡ್ತೀವಲ್ಲ, ಅಷ್ಟೇ ಸಂಭ್ರಮದಿಂದ ಇವತ್ತು ಇಲ್ಲಿ ಈ ಒಂದು ಆನೆ ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತಾ ಇದೆ.
ಓಂ ಶ್ರೀ ಗಣಾಧಿಪತಿ ನಮಃ. ದೇವಿ ಗಾಯತ್ರಿ ಚಂದ ಪರಮಾತ್ಮ ದೇವತಾ ಪ್ರಾಣಾಶಮನಿಯೋಗ ಓಂ ಭೂಃ.
ದಿನಾಚರಣೆ ಇದೆ, ಸಕ್ಕರೆ ಬೇಲಿಗೆ ಬಂದಿದ್ದೀರಾ. ಇವತ್ತು ಆನೆ ದಿನಾಚರಣೆ ಇದೆ ಅಂತ ಗೊತ್ತಿದ್ದು ಬಂದಿದ್ರಾ ಅಥವಾ ಕ್ಯಾಶುವಲ್ ಆಗಿ ನೀವು ಒಂದು ಸಕ್ಕರೆ ಬಿಡಾರಕ್ಕೆ ಆನೆ ಬಿಡಾರಕ್ಕೆ ಬರೋ ಥರದಲ್ಲಿ ಬಂದಿದ್ದ?
ಇಲ್ಲ, ಇವತ್ತು ನಮಗೆ ಆನೆ ದಿನಾಚರಣೆ ಅಂತ ಗೊತ್ತಿದೆ. ಹಾಗಾಗಿ ನಾವು ವಿಷಯಗಳು ತಿಳ್ಕೊಂಡಿವಿ. ನಾವು ವರ್ಷ ವರ್ಷ ಬರ್ತೀವಿ, ನೋಡಿದ್ವಿ. ತುಂಬ ಆಡಂಬರದಲ್ಲಿ ಮಾಡ್ತಾರೆ. ಆಮೇಲೆ ಮೊನ್ನೆ ಎಲ್ಲ ಆನೆಗಳನ್ನ ಹಿಡಿದಿದ್ದನ್ನೆಲ್ಲ ಪೇಪರ್ಲಿ, ಟಿವಿಲೆಲ್ಲ ನೋಡಿದ್ವಿ. ವಿಷಯಗಳು ಗೊತ್ತಾಯಿತು. ಮತ್ತು ಇದನ್ನು ಈ ಸುಂದರ ಒಂದು ಕ್ಷಣಿಕನ ಅನುಭವಿಸೋಣ ಅಂತ ಬಂದಿದ್ದೀವಿ. ಎರಡು ಕಣ್ಣು ಸಾಲದು, ತುಂಬ ಚೆನ್ನಾಗಿದೆ. ನಮಗೆ ಹೆಮ್ಮೆ, ನಮ್ಮ ಶಿವಮೊಗ್ಗದಲ್ಲಿ ಇರೋದನ್ನ ಹೇಳ್ಕೊಳ್ಳೋಕ್ಕೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ ನಮಗೆ.
ಓಕೆ ಮೇಡಮ್, ಅದರ ಜೊತೆಯಲ್ಲೇ ಇವತ್ತು ಎರಡು ಆನೆ ಮರಿಗಳಿಗೆ ನಾಮಕರಣವನ್ನು ಕೂಡ ಮಾಡಿದ್ದಾರೆ ಶಾಸ್ತ್ರಬದ್ಧವಾಗಿ. ಮೇಡಮ್ ಹೇಳಿ, ಇವತ್ತು ಎರಡು ಆನೆಗಳಿಗೆ, ಆನೆ ಮರಿಗಳಿಗೆ, ಇಲ್ಲೇ ಜನಿಸಂತಹ ಆನೆ ಮರಿಗೂ ಕೂಡ ಶಾಸ್ತ್ರಬದ್ಧವಾಗಿ ನಾಮಕರಣನ ಮಾಡಿದ್ದಾರೆ. ಮನೆಯಲ್ಲಿ ಯಾವ ರೀತಿಯಾಗಿ ನಾವು ಒಂದು ಹಬ್ಬಗಳಲ್ಲಿ ಭಾಗವಹಿಸ್ತೀವಿ ಅದೇ ಥರದಲ್ಲಿ ಮಾಡಿದ್ದಾರೆ. ಎಲ್ಲ ಆನೆಗಳಿಗೆ ಒಂದು ಸಿಂಗಾರವನ್ನು ಕೂಡ ಮಾಡಿದ್ದಾರೆ. ನೋಡಿದ್ರೆ ಏನನ್ಸುತ್ತೆ?
ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ತುಂಬ ವರ್ಷದಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ ನಾವು. ಮತ್ತು ಸಣ್ಣ ಮಕ್ಕಳಿಗೆಲ್ಲ, ಸಣ್ಣ ಸಣ್ಣವರಿಗೆ ಮಕ್ಕಳಿಗೆಲ್ಲ ನೋಡೋಕ್ಕೊಂದು ಚಾನ್ಸು. ಇನ್ನು ನೆಕ್ಸ್ಟ್ ಜನ್ರೇಷನ್ ನೋಡುತ್ತೋ ಇಲ್ಲೋ ಈ ಥರ ಎಲ್ಲ ಆನೆಗಳನ್ನು, ಏನಾಗುತ್ತೋ. ಇಲ್ಲಂತೂ ಲೈವಲ್ಲಿ ನೋಡ್ತೀವಿ, ತುಂಬ ಚೆನ್ನಾಗಿದೆ. ನಾಮಕರಣ ಮಾಡಿರೋದು ಕೇಳಿ ಖುಷಿ ಆಯಿತು. ಅದು ನಡೀತಾ ಇದೆ ಹಳೆ ತುಂಬ ಇದರಿಂದ ತುಂಬ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದ ಆನೆಗಳು ತುಂಬ ಇದ್ದಾವೆ. ಅದ್ರ ಜೊತೆಲಿ ಇನ್ನೆರಡು ಆನೆ ಸೇರ್ಕೊಂಡಿದ್ದಾವೆ.
ಎಸ್, ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ಆನೆ ದಿನಾಚರಣೆಯಲ್ಲಿ ನಮ್ಮ ಶಿವಮೊಗ್ಗದ ಹೆಮ್ಮೆಯಾಗಿರುವಂತಹ ಸಕ್ರೆಬೈಲು ಆನೆ ಬಿಡಾರದಲ್ಲಿ ಮೂಡಿರುವಂತಹ ಸಂಭ್ರಮ. ನಾನು ಚೈತ್ರಾ ಸಜ್ಜನ್, ಇದು ನಿಮ್ಮ ನೆಚ್ಚಿನ CNEWS TV.